Hi, good morning.
Hi.
ಏನು ಮಾಡ್ತಿದ್ದೀರಾ?
ಫ್ರೆಂಡ್ಸ್, ಇವತ್ತು ಸಾಗರು ಬದನೆಕಾಯಿ ಗೊಜ್ಜೇನು ಅವ್ರ ಅಜ್ಜಿ ಮಾಡ್ತಾ ಇದ್ರಂತೆ. ನಾನು ತರಕಾರಿ ತರಕ್ ಹೋದಾಗ ನನಗೆ ಆಂಟಿ ಹತ್ರ ಒಂದು ಬದನೆಕಾಯಿ ಫ್ರೀಯಾಗಿ ಇಸ್ಕೊಂಬಂದಿದ್ದೆ. ಆ ಫ್ರೀಯಾಗಿ ಇಸ್ಕೊಂಬಂದಿರೋ ಬದನೆಕಾಯಿ ಮೇಲೆ ಪ್ರಯೋಗ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ.
ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್.
ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೋಟು ಬೌಲ್ ಒಳಗಡೆ ಹುಣಸೆ ಹಣ್ಣನ್ನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದೀವಿ. ಎರಡು ಟೊಮೆಟೊ ಹಣ್ಣು, ಒಂದು ಫ್ರೀಯಾಗಿ ಬಂದಿರುವಂತ ಬದನೆಕಾಯಿ.
ಬದನೆಕಾಯಿ.
ಜಾಸ್ತಿ ಇದನ್ನ ಫೋಕಸ್ ಮಾಡು, ಫ್ರೀಯಾಗಿ ಬಂದಿರೋ ಬದನೆಕಾಯಿ.
ಫ್ರೀಯಾಗಿ ಬಂದಿರೋ ಬದನೆಕಾಯಿ.
ಅದಕ್ಕೋಸ್ಕರ ಇನ್ನು ಹಸಿಮೆಣಸಿನ್ಕಾಯಿ ಬೇಕು ಫ್ರೆಂಡ್ಸ್.
ಹಸಿಮೆಣಸಿನ್ಕಾಯಿ, ಈರುಳ್ಳಿ.
ನಮಗೂ ಗೊತ್ತಿಲ್ಲ.
ಇಲ್ಲ ಇಲ್ಲ, ಇದೆ ಇದೆ. ಹಸಿಮೆಣಸಿನ್ಕಾಯಿ ಇಲ್ಲ ಅಂದ್ರೂ
ಆಮೇಲೆ ಸಾಗರ್ ಎಷ್ಟು ಚೆನ್ನಾಗಿ Cooking ಮಾಡ್ತಾನೆ ಅಂದ್ರೆ ಫ್ರೆಂಡ್ಸ್, ಎಲ್ಲರೂ ಹೇಳಿ ಅವನಿಗೆ Cooking video upload ಮಾಡ್ಲಿಕ್ಕೆ, ತುಂಬಾ ಚೆನ್ನಾಗಿ Cooking ಮಾಡ್ತಾನೆ.
ನಿಮ್ಮಷ್ಟೇನ್ ಮಾಡಲ್ಲ ಬಿಡ್ರಿ ಅಕ್ಕರ.
ಇಲ್ಲ ಇಲ್ಲ ಫ್ರೆಂಡ್ಸ್, ಇಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾನೆ. ಚಪಾತಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನೀವು ಕೇಳ್ಬೋದು ಚಪಾತಿಗೆ ಏನ್ ಸ್ಪೆಷಲ್ ತುಂಬಾ ಚೆನ್ನಾಗಿರುತ್ತೆ ಅಂತ.
ಚಪಾತಿ.
ಅದು ತುಂಬಾ ಚೆನ್ನಾಗಿ ಪದ್ರ ಪದ್ರಾಗಿ ಬಂದಿರುತ್ತೆ. ನಾರ್ಮಲಿ ನಾವೆಲ್ಲ ಲಟ್ಸೋ ಚಪಾತಿ ಹೆಂಗಿರುತ್ತೆ, ಪರೋಟ ಸ್ಟೈಲ್ ಆಗಿರುತ್ತೆ. ತುಂಬಾ ಟ್ಯಾಲೆಂಟೆಡ್ ಫ್ರೆಂಡ್ಸ್ ಸಾಗರ್ಗೆ ಹೇಳಿ.
ಸೊ ಈ
ಆಮೇಲೆ ಎಲ್ಲ ಸ್ಯಾರಿನ ಎಷ್ಟು ನೀಟಾಗಿ ಪ್ಲಿಟಿಂಗ್ ಮಾಡಿ ಡ್ರೇಪಿಂಗ್ ಮಾಡ್ತಾನೆ. ತುಂಬಾ ತುಂಬಾ ಒಳ್ಳೊಳ್ಳೆ ಕಲೆಗಳಿದಾವೆ, ಎಲ್ಲ ಒಳಗಿದಾವೆ, ಹೊರಗ್ ತೆಗೀರಿ ನೀವೆಲ್ಲ ಸೇರ್ಕೊಂಡು.
ತೆಗಿತಾರೆ ತೆಗಿತಾರೆ. ಸೊ ಆ್ಯಕ್ಚುಲಿ ಸುಮ್ಮನೆ ಬದನೆಕಾಯಿ ನೋಡ್ತಾ ಅನ್ಕೊಂಡಿದ್ದು, ಸುಟ್ಟ ಬದನೆಕಾಯಿ ಚಟ್ನಿ ಮಾಡೋಣ ಅಂತ. ಅದೇನು ಚಟ್ನಿ ಅಂತಾರೋ ಪಲ್ಯ ಅಂತಾರೋ ನೆನಪಿಲ್ಲ.
ಅವ್ರ ಅಜ್ಜಿ ಮಾಡ್ತಿದ್ರಂತೆ, ಬಟ್ ರೆಸಿಪಿ ಸಾಗರಿಗೆ ನೆನಪಿಲ್ಲ.
ಸುಮ್ಮನೆ ನಾವೇ ಡಿಕೋಡ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಸೊ
ಇಲ್ಲ ಫ್ರೆಂಡ್ಸ್, ನಮ್ಮ ಮಾಸ್ಟರ್ ಒಂದ್ಸತಿ ಮಾಡ್ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು ಅದನ್ನು.
ಬದನೆಕಾಯಿ ಪೂರಾ ಕರಿ ಕರಿ ಆಗೋ ಥರ ಸುಟ್ಕೋಬೇಕು.
ಸುಡ್ಬೇಕು.
ಆ್ಯಂಡ್ ನಮ್ಮ ಚೆನ್ನಾಗಿರತ್ತೆ.
ಆಕ್ಚುಲಿ ಇದನ್ನ ಒಲೆಯಲ್ಲಿ ಸುಟ್ರೆ ಇನ್ನ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಇಲ್ಲಿ ಒಲೆ ಇಲ್ಲದ ಕಾರಣ ನಾವು
ಇಲ್ಲ, ಒಲೆ ಇದೆ, ನಮಗ್ ಹೋಗಿ ಮಾಡಕ್ ಆಗದ ಕಾರಣದಿಂದಾಗಿ ನಾವಿಲ್ಲೇ ಗ್ಯಾಸಲ್ಲೇ ಮಾಡ್ತಾ ಇರೋದು.
ಇವತ್ತು ನಮ್ಮ ಮನೇಲಿ ಅಕ್ಕಿ ರೊಟ್ಟಿ ಇದೆ. ಅಕ್ಕಿ ರೊಟ್ಟಿ ಜೊತೆಗೆ ಈ ಬದನೆಕಾಯಿ ಪಲ್ಯ ಚಟ್ನಿ ಏನಿದೆ ಅದನ್ನು ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ನೋಡುವ, ರೆಸಿಪಿ ಗೊತ್ತಿಲ್ಲದೆ ರೆಸಿಪಿನ ಡಿಕೋಡ್ ಮಾಡ್ಕೊಂಡು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಬದನೆಕಾಯಿ ಪೂರಾ ಕರಿ ಕರಿ ಆಗಬೇಕು. ಏನಕ್ಕೆ ಅಂದರೆ ಮೇಲ್ಗಡೆ ಲೇಯರ್ ಅಷ್ಟೇ ನಿಮಗೆ ಬ್ಲ್ಯಾಕ್ ಆಗಿರುತ್ತೆ, ಒಳಗಡೆ I mean like ಆ ಬದನೆಕಾಯ್ದು ಹಸಿ ಹಸಿ ವಾಸನೆ ಹಾಗೆ ಇರುತ್ತಲ್ಲ. ಮತ್ತು ಸುಡ್ಬೇಕಾದ್ರೆ ಹುಷಾರು, ಏನಾದ್ರು ಫೋರ್ಕ್ ಏನಾದ್ರು ಯೂಸ್ ಮಾಡಿಕೊಂಡು ನೀವು ಇದನ್ನು ಸುಟ್ಟರೆ ಭಾಳ ಒಳ್ಳೆಯದು. ಇಲ್ಲಾಂದರೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರಿ, ಕೈಗೆ ನೋಡಿ ಈ ಥರ ಕಿಡಿ ಆರ್ತಾ ಇರುತ್ತೆ. ಬದನೆಕಾಯಿನ ಸುಟ್ಟು ಒಂದು ಕಡೆ ಎತ್ತಿಟ್ಕೊಂಡಿದ್ದೀವಿ. ಈಗ ಅದೇ ರೀತಿ ಟೊಮ್ಯಾಟೊ ಕೂಡ ಸುಟ್ಕೊತಾ ಇದ್ದೀವಿ.
ಆ್ಯಂಡ್ ಆಲ್ಸೋ ನಮ್ಮ ಅವತಾರಗಳನ್ನ ನೋಡಿ ಹೆದರ್ಕೊಂಬೇಡಿ ಯಾರು.
ಹೆದ್ರಕೊಳಲ್ಲ.
ಬೆಳಿಗ್ಗೆ ಎದ್ದಿದ ತಕ್ಷಣ ಹಾಗೆ ಸುಮ್ಮನೆ ಅಡುಗೆ ಮನೇಲಿ ಇವ್ರದ್ದು ರೊಟೀನ್ ಇದೆ ಒಂದು ಫುಲ್ಲು. ಒಂದು ಲೋಟ ಬಿಸಿನೀರು, ಒಂದು ಲೋಟ ಜೀರಿಗೆ ಮೆಂತ್ಯ ನೀರು, ಒಂದು ಲೋಟ ಅರಿಶಿನ ನಿಂಬೆ ನೀರು, ಆಮೇಲೆ ಗ್ರೀನ್ ಟೀ, ಆಮೇಲೆ ABC juice. ABC ಜ್ಯೂಸಲ್ಲಿ ಹೆಂಗೆ ಅಂದರೆ ಆ್ಯಪಲು, ಬೀಟ್ರೋಟು, ಕ್ಯಾರೆಟು, ಪೊಮೊಗ್ರೆನೆಟು, ಕುಕ್ಕುಂಬರು, ಬೆಟ್ಟದ ನೆಲ್ಲಿಕಾಯಿ, ಆಮ್ಲ ಆ್ಯಂಡ್ ಏನಾದ್ರು ಬೇರೆ ಫ್ರೂಟ್ಸ್ ಉಳಿದಿದ್ರೆ ಆರೆಂಜು, ಮೋಸಂಬಿ ಎಲ್ಲ ಸೇರಿ ABC juice ಮಾಡಿ ಕುಡಿದು ಅದಾದಮೇಲೆ ತಿಂಡಿ ತಿನ್ನೋದು.
ಬೇರೆ ಫ್ರೂಟ್ಸ್ ಉಳಿದಿದ್ರೆ ಅದನ್ನು ಸೇರಿಸಿ ಸಾಗರ್ ಹಾಕ್ತಾನೆ.
ಸೊ ಇವ್ರಿಗೆ ನಮ್ಮ ಮನೇಲಿ ವಾಟರ್ ಟ್ಯಾಂಕ್ ಅಂತಲೇ ಹೆಸರಿಟ್ಟಿದ್ದೀವಿ ಎಲ್ಲ ಸೇರಿಕೊಂಡು.
ಹ್ಮ್
ನೋಡಿ, ಟೊಮೆಟೊನು ಅಷ್ಟೇ ಚಂದ ಸುಡಬೇಕು. ನೀವು ಗ್ಯಾಸಲ್ಲಿ ಸುಡೋದಕ್ಕೂ ಈ ಸೌದೆ ಒಲೆಯಲ್ಲಿ ಸುಟ್ಟು ಮಾಡೋದಕ್ಕೂ ತುಂಬ ಚೆನ್ನಾಗಿ ಟೇಸ್ಟ್, ಆ ಟೇಸ್ಟೇ, ಆ ಫ್ಲೇವರೇ ಬೇರೆ ಇರುತ್ತಲ್ಲ. ಈಗ ನಿಮ್ಮ ಕಾಲದಲ್ಲೆಲ್ಲ ಅಕ್ಕ ಮುಂಚೆ, I mean like ನೀವು ಸಣ್ಣವ್ರು ಇರ್ತಾ, ನಿಮ್ಮ ಕಾಲ ಅಂದರೆ ಯಾವುದೋ ಕಾಲ ಅಲ್ಲ, ನೀವು ಸಣ್ಣದ್ರಲ್ಲಿ ಇರ್ತಾ ಎಲ್ಲ ನಿಮಗೆ ಗ್ಯಾಸ್ ಒಲೆಯಲ್ಲಿ ಮಾಡಿರೋದು
ಹ್ಮ್ ಕಾಲದಲ್ಲಿ ಅದನ್ನೇ ಅನ್ಕೊಳ್ಳು. ಅವಾಗಿನ ಅಡ್ಗೆದು ಟೇಸ್ಟ್, ಈ ರೊಟ್ಟಿ ನೀನ್ ತಿನ್ನೋದಕ್ಕೂ ನೀನ್ ಅಲ್ಲಿ ಮಾಡಿರೋದಕ್ಕೂ ತಿನ್ನೋದಕ್ಕೂ ತುಂಬಾ ಟೇಸ್ಟ್ ವ್ಯತ್ಯಾಸ.
ಅಲ್ಲ.
ಹ್ಮ್
ಆ್ಯಂಡ್ ಈಗ ಒಂದು ಬೌಲಿಗೆ ಆ ಹುಣಸೆ ರಸ. ಸಿ, ನಮಗೆ ಕ್ವಾಂಟಿಟಿ ಗೊತ್ತಿಲ್ಲ. ಈಗ ಟೊಮ್ಯಾಟೊನು 2 ಟೊಮೆಟೊ ಹಾಕ್ತಿದ್ದೀವಲ್ಲ, ಈಗ ಟೊಮೆಟೊನೂ ಹುಳಿ ಇರುತ್ತೆ, ಇದು ಜಾಸ್ತಿ ಹುಳಿ ಆಗಿಬಿಟ್ರೆ ನಿಮಗೆ ತಿನ್ನೋದಕ್ಕಷ್ಟು ಇದು ಅನ್ಸೋದಿಲ್ಲ, ಆಮೇಲೆ ಹಾಕ್ಕೊಳ್ಳೋಣ ಅಂತ.
ಹ್ಮ್ ಇಟ್ಕೊಂಡಿದ್ವಿ, ಬೇಕು ಅಂದ್ರೆ ಆಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು.
ಸೊ ಟೊಮ್ಯಾಟೊ ಚೆನ್ನಾಗಿ ಸುಟ್ಕೊಳ್ಳಿ.
ನೀನು ಹಸಿಮೆಣಸಿನ್ಕಾಯಿ ತೆಗೆದುಕೊಡು. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಸಿದ್ನೇ ಕೊಚ್ಚಾಕೋದು, ಸುಡಲ್ಲ ಅದನ್ನೆಲ್ಲ ಪಿರಿಯದು.
ಹಾಂ, ಸೊ ಈಗ ಇಲ್ಲಿಗಿದೆ ಟೊಮೆಟೊ, 2 ಟೊಮೆಟೊ ಸುಟ್ಕೊತಾ ಇದ್ದೀವಿ. ಅಷ್ಟೊತ್ತಿಗೆ ನೆಕ್ಸ್ಟ್ ಬೇರೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅನ್ನೋದನ್ನು ರೆಡಿ ಮಾಡ್ಕೊತೀನಿ. ಸುಡ್ತಾ ಇದೆ, ಇವರು ಗ್ರೀನ್ ಟೀ ಕುಡಿತಾ ಇದ್ದಾರೆ. ಈ ಚಟ್ನಿ ಯಾವುದ್ರ ಜೊತೆ ಚೆನ್ನಾಗಾಗುತ್ತೆ ಅಂತಲೂ ಹೇಳ್ತಾ ಇದ್ರಿ.
ಜೋಳದ ರೊಟ್ಟಿ ಜೊತೆ ಚೆನ್ನಾಗಾಗುತ್ತೆ, ಅಕ್ಕಿ ರೊಟ್ಟಿ ಜೊತೆ ಚೆನ್ನಾಗಾಗುತ್ತೆ.
ಯೂಶಲಿ ಜೋಳದ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿ ಜೊತೆ. ಈ ಹಾಂ, ನಿಮ್ಮ ಸೈಡ್ ಅಂದರೆ ಯಾವುದು ನಿಮ್ಮ ಸೈಡು?
ನಮ್ಮ ಸೈಡ್ ಎಲ್ಲ ಜೋಳದ ರೊಟ್ಟಿ ಜೊತೆಗೆ ಜಾಸ್ತಿ ಬದನೆಕಾಯಿ. ಹುಬ್ಳಿ, ಬಾಗಲಕೋಟೆ, ಈ ಕಡೆ ಸೈಡ್ ಎಲ್ಲ ಆಲ್ಮೋಸ್ಟ್ ಬದನೆಕಾಯಿ ಅಂತಂದ್ರೆ ಜೋಳದ ರೊಟ್ಟಿ ಜೊತೆಗೇನೆ ಕಾಂಬಿನೇಷನ್.
ಹುಬ್ಳಿ, ಧಾರವಾಡ, ಬಾಗಲಕೋಟೆ. ಯೂಶಲಿ ಹೆಂಗೆ ಎಣ್ಗಾಯಿ ಪಲ್ಯ ಎಲ್ಲ ತಿಂದಿದ್ವಿ.
ಹಾ, ಎಲ್ಲ ಫೇಮಸ್. ಎಂತ ಮದ್ವೆ ಮನೆಗಳಲ್ಲೆಲ್ಲಾದ್ರೂ ಎಣ್ಗಾಯಿ ಪಲ್ಯ, ಹೆಸರು ಕಾಳು ಪಲ್ಯ ಇದು ಕಂಪಲ್ಸರಿ ಇರ್ಲೇಬೇಕಾದಂತ ಮೇನ್.
ಇರಲೇಬೇಕು. ಹಾಂ,
ಆಮೇಲೆ ಗೋಧಿ ಹುಗ್ಗಿ ಇದೆಲ್ಲ.
ಗೋಧಿ ಹುಗ್ಗಿ ಹಂಗೆ ಅದು ಹೆಂಗಿರುತ್ತೆ?
ಅದು ತುಂಬಾ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಪ್ರೊಸೀಜರ್ ಮಾಡಕ್ ಬಂದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅದು ಅವತ್ತು ತಿನ್ನೋದಕ್ಕಿಂತ ನೆಕ್ಸ್ಟ್ ಡೇ ತಿನ್ಲಿಕ್ಕಂತೂ ನಂಗಂತೂ ತುಂಬಾ ಇಷ್ಟ.
ಯೂಶಲಿ ಎಲ್ಲ ಫುಡ್ಸು ಅಷ್ಟೇ, ಮಾಡಿಟ್ಟು ಸೇಮ್ ಡೇ ತಿನ್ನೋದಕ್ಕಿಂತ ನೆಕ್ಸ್ಟ್ ಡೇ ತಿಂದರೆ ಭಾಳ ರುಚಿಯಾಗಿರುತ್ತೆ. ಫೀಲ್ ಮಾಡಿ
ಫ್ರೀಯಾಗಿ ಬದನೆಕಾಯಿ ಇಸ್ಕೊಬರ್ಬೇಕಿತ್ತು ಅನ್ನಿಸ್ತಾ ಇದೆ ಫ್ರೆಂಡ್ಸ್.
ಇವಾಗ ಇದು ನೋಡ್ತಾ ಇದ್ರೆ
ವಾವ್, ಎಮ್ಮಿ ಅನ್ನಿಸ್ತಾ ಇದೆ ಫ್ರೆಂಡ್ಸ್.
ಸಿಪ್ಪೆ ಎಲ್ಲ ಕ್ಲೀನಾಗಿ ಪೀಲ್ ಮಾಡಿಕೊಂಡು ಅದು
ಸ್ಮೆಲ್ಲೇ ತುಂಬಾ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್. ಘಮ ಘಮ ಅಂತ ಇದೆ.
ತಿನ್ನೋಕ್ಕೂ ಇನ್ನು ಬೀಳ್ತೆ ಬೀಳತ್ತೆ ಬೀಳತ್ತೆ.
ಇಲ್ಲ, ಬೀಳಲ್ಲ ಫ್ರೆಂಡ್ಸ್.
ಸುಟ್ಟಿರೋದು ಘಮ ಘಮ ಅಂತ ಇದೆ ಫ್ರೆಂಡ್ಸ್.
ಆ್ಯಂಡ್ ಆಲ್ಸೋ ನೀವು if in case ಎಣ್ಗಾಯಿ ಪಲ್ಯ ಏನಾದ್ರು ಮಾಡಿದ್ರೆ ಕೆಲವರು ತೊಟ್ಟೆಲ್ಲ ತೆಗ್ದು ಬಿಡ್ತಾರೆ. ನೀವು ತೊಟ್ಟು ತೆಗಿಬೇಡಿ, ಆ ಉಂಡೆ ಕಾಯಿ ಜೊತೆ ತೊಟ್ಟನ್ನು ಇಟ್ಬಿಟ್ಟು ಹಾಕಿ, ಅದ್ರ ಟೇಸ್ಟೇ ಬೇರೆ ಇರುತ್ತೆ.
ತೊಟ್ಟೆಗೆ. ಟೇಸ್ಟೇ ಬೇರೆ ಇರುತ್ತೆ. ಆಮೇಲೆ ತೊಟ್ಟಿಡೋದ್ರಿಂದ ಬೆನಿಫಿಟ್ಸ್, ಕೆಲವರು ಬದನೆಕಾಯಿ ನಂಜು ಅಂತ ಹೇಳಿ ಹೇಳಿ ಕನ್ಸಿಡರ್ ಮಾಡ್ತಿರಲ್ಲ, ಆ ತೊಟ್ಟಿಟ್ರೆ ಅದ್ರೊಳಗಡೆ ಇರುವಂಥ ನಂಜಿನ ಅಂಶ ಇದಿರುತ್ತೆ.
ಮತ್ತು ಭಾಳ ಇನ್ಫಾರ್ಮೇಷನ್ ಸಿಗ್ತಾ ಇದೆ ಇವ್ರ ಕಡೆ. ಆ್ಯಂಡ್ ಇದನ್ನು ಸುಟ್ಕೊಂಡು ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಟೊಮ್ಯಾಟೊ ಸುಟ್ಟಿರೋದನ್ನು ಒಂದು ಸುಟ್ಟು ರೆಡಿ ಇದೆ, ಇನ್ನೊಂದು ಸುಡ್ತಾ ಇದೆ.
ಆಮೇಲೆ ಈ ಥರ ಟೊಮೆಟೊನ ಸುಟ್ಟುಬಿಟ್ಟು ಲೈಟಾಗಿ ಅಷ್ಟೇ ಹುಣಸೆಹಣ್ಣು ಜೊತೆ ಗ್ಯೂಚ್ಬಿಟ್ಟು ರಸಮ್ ಮಾಡಿಕೊಂಡ್ರು ಅದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನೊಂದ್ಸತಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನನಗೆ ಅದು ಮರ್ತೋಗಿತ್ತು ಆ್ಯಕ್ಚುಲಿ.
ಈಗ
ಈಗ ಟೊಮೆಟೊ ಸುಟ್ಟರ ಮೇಲಿಂದ ನೆನಪಾಗಿರೋದು. ನಾನು ಒಂದು 3-4 ಸರ್ತಿ ಮಾಡಿದ್ದೀನಿ.
ಅದು ಹಾಗೆ.
ಮಾಮೂಲಿ ರಸಮ್ ತಿಂದು ತಿಂದು ಬೇಜಾರು ಅನ್ಸಿದೆ ಅಂದರೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರಸಮ್ನ ಮಾಡ್ಕೋಬೋದು.
ಆ್ಯಂಡ್ ಮನೇಲಿ ದೊಡ್ಡವ್ರು ಯಾರು ಇಲ್ಲದೆ ಇರ್ಬೇಕಾದ್ರೆ ಟ್ರೈ ಮಾಡಿ. ಏನಕ್ಕೆ ಅಂತ ಅಂದರೆ ಈ ಥರ ಎಲ್ಲ ಗಲೀಜು ಮಾಡಿದರೆ ಬೈತಾರೆ. ಬಿಸಿ ಇರುತ್ತೆ ನೋಡ್ಕೊಳ್ಳಿ.
ಬಟ್ ನೋಡಿ ಎಷ್ಟು ನೀಟಾಗಿ ಹಿಂಗಂದ ತಕ್ಷಣ ಅಮುಕಿದ ತಕ್ಷಣ ಇದಾಗ್ತಾ ಇದೆ ಈಗ ನೋಡಿ ಫುಲ್ಲು.
ಸೊ ಸ್ಮ್ಯಾಶ್ ಮಾಡೋಕ್ಕೆ ಮುಂಚೆ ಎಲ್ಲದ್ರದ್ದು ಸಿಪ್ಪೆ ಪೀಲ್ ಮಾಡ್ಕೋಬೇಕು. ಆ್ಯಂಡ್ ಆಲ್ಸೋ ಇದನ್ನು ನೀವು ಅದು ಬಿಸಿ ಬಿಸಿ ಆಗಿದ ತಕ್ಷಣವೇ ಸ್ಮ್ಯಾಶ್ ಮಾಡಬೇಕು, ಇಲ್ಲಾಂದರೆ ನಿಮ್ಗೆ ಅದು ಆ ಟೇಸ್ಟ್ ಚೇಂಜ್ ಆಗುತ್ತೆ. ನೋಡಿ, ಬದನೆಕಾಯಿ ಟೊಮ್ಯಾಟೊ ಎಲ್ಲ ಕ್ಲೀನಾಗಿ ಸುಟ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡಿದ್ದಾರೆ. ಹಿಂಗೆ ಪೂರ್ತಿ ನಿಮಗೆ ಕೈಯಲ್ಲಿ ಸ್ಮ್ಯಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಸ್ಮ್ಯಾಶ್ ಮಾಡಿ.
ಇಲ್ಲ, ಕೈಯಲ್ಲೇ ಮಾಡಿದ್ದು. ಕೈಯಲ್ಲಿ ಮಾಡಿದ್ರೇ ಟೇಸ್ಟ್ ಜಾಸ್ತಿ ಬರೋದು.
ಬಟ್ ಕೆಲವ್ರಿಗೆ ಆ ಬಿಸಿ ಇರುತ್ತೆ, ಸುಡತ್ತೆ ಅನ್ನೋರು ಆದರೆ you can use smash ಮಾಡೋಕ್ಕೆ ಎಕ್ವಿಪ್ಮೆಂಟ್ಸ್ ಇರುತ್ತಲ್ವ, ಅದನ್ನೇನಾದ್ರು ಯೂಸ್ ಮಾಡಿ ನೀವು ಸ್ಮ್ಯಾಶ್ ಮಾಡ್ಬೋದು. ಬಟ್ ಪ್ರಿಫರಬಲಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿ.
ಅದು ಹೆಚ್ಚಿರೋದು ಆನಿಯನ್.
ಕೊತ್ತಂಬರಿ ಸೊಪ್ಪು, ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಹಸಿಮೆಣಸಿನ್ಕಾಯಿ
ಅದೇ ಇವಾಗ ಹಾಕಬೇಕು.
ಎಲ್ಲ ಚಂದ ಕಲಸಿ
ಸ್ವಲ್ಪ ಕೊಕೊನಟ್ ಆಯಿಲ್.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸ್ಮೆಲ್ಲೇ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಘಮ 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 ಬರ್ತಾ ಇದೆ.
ಅದೆಲ್ಲ ಪೇಸ್ಟ್ ಮಾಡ್ಕೊ ಮುಖಕ್ಕೆ ಹಚ್ಕೊಳಲ್ಲ.
ಅಜ್ಜಿ ಮುಖ ಕಚ್ಕೊಳ್ಳೋದಲ್ಲ.
ಅಜ್ಜಿ ಬಂದು ನಾವು ಫೇಸ್ ಪ್ಯಾಕ್ ಮಾಡ್ಕೊತಾ ಇದೀವಿ ಅಂತ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಾವು ಮಾಡ್ತಾ ಇರೋ ಬದನೆಕಾಯಿ ಚಟ್ನಿ. ಅಜ್ಜಿ ಅವ್ರ ಕಾಲದಲ್ಲಿ ಎಲ್ಲದನ್ನು ಸುಟ್ಬಿಟ್ಟು ಹಾಕ್ತಾ ಇದ್ರು. ಅದಕ್ಕೋಸ್ಕರ ಅಜ್ಜಿಗ ಹಸಿ ಹಾಕಿರೋದ್ರಿಂದ ಆನಿಯನ್ನ ಡೌಟ್ ಇದೆ. ಈ ಥರನೂ ಒಂದ್ಸತಿ ಮಾಡ್ಕೊತೀನಿ, ಇದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿದೆ. ಕೆಲವರು ಈರುಳ್ಳಿನೂ ಸುಟ್ಬಿಟ್ಟು ಅದ್ರ ಜೊತೆಗೇನೆ ಸ್ಮ್ಯಾಚ್ ಮಾಡ್ತಾರೆ. ಇದು ಬಿಹಾರದ್ದು ನಮ್ಮ ಮಾಸ್ಟರ್ ರೆಸಿಪಿ.
ಅಲ್ಲ, ಸೊ ಒಂದೊಂದು ಕಡೆ ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ. ಲೈಕ್ let see, ನಿಮ್ಮ ಕಡೆ ಏನಾದ್ರು ಈ ಒಂದು ರೆಸಿಪಿ ಮಾಡ್ತಾರೆ ಅಂದರೆ ಆ ರೆಸಿಪಿ ಹೆಸರೇನಾದ್ರು ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಸೆಷನಲ್ಲಿ ಕಾಮೆಂಟ್ ಮಾಡಿ. ಹಸಿಮೆಣ್ಸಿಕಾಯ್ದು ಅಷ್ಟೇ ಸಿಪ್ಪೆ ತೆಗೆದು ನಿಮಗೆ ಖಾರ ಎಷ್ಟು ಬೇಕೋ ಅದ್ರ ಪ್ರಕಾರ.
ಒಂಚೂರು ಉಪ್ಪು ಹಾಕು, ನೋಡ್ಕೊಂಡು ಒಂಚೂರು ಇನ್ನೊಂದು ಬೇಕಂದ್ರೆ ಹಾಕೋಣ ಹಸಿಮೆಣ್ಸಿನ್ಕಾಯಿ.
If in case ನಿಮಗೆ ಹಸಿಮೆಣಸಿನ್ಕಾಯಲ್ಲಿರೋ ಖಾರ ಸಾಕಾಗಲ್ಲ ಅಂದರೆ ಆಬ್ವಿಯಸ್ಲಿ ನಿಮಗೆ ರೆಡಿಮೇಡ್ ಚಿಲ್ಲಿ ಪೌಡರ್ ಸಿಗುತ್ತೆ, ಅದನ್ನು ನೀವು ಯೂಸ್ ಮಾಡ್ಬೋದು. ಬಟ್ ನಾವಿಲ್ಲಿ ರೆಡಿಮೇಡ್ ಯಾವುದೇ ಥರದ ಪೌಡರ್ಸ್ನ ಯೂಸ್ ಮಾಡೋದಿಲ್ಲ. ನೀವು ಅಲ್ಲಿ ಯಾವುದನ್ನೇ ಆದರೂ ನೀವು ಸ್ಮ್ಯಾಶ್ ಮಾಡಬೇಕಾದ್ರೆ ಅದರಲ್ಲಿರೋ ಕರಿ ಮಸಿ ಎಲ್ಲ ತೆಗೆದು ಆಮೇಲೆ ಸ್ಮ್ಯಾಶ್ ಮಾಡಿ.
ಅದ್ರ ಅಡಿಯಿಂದ ಒಂಚೂರು ತೆಗೀತಾ
ನಾವಿಲ್ಲಿ ಮನೇಲೇ ಮಾಡಿರೋಂಥ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀವಿ.
ಅದೆಷ್ಟು? ಹ್ಞೂ.
ಹಿಂಗೆ ಹುಳಿ ಸ್ವಲ್ಪ ಕಡಿಮೆ ಆಯಿತು ಅನ್ನಿಸ್ತು. ಸೊ ಇವಾಗ ಮಿಕ್ಕಿದ ಹುಳಿ ಏನಿತ್ತು ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀವಿ. ಸ್ಪೈಸಿಯಾಗಿ ಆ ಬದನೆಕಾಯಿ ಟೊಮೆಟೊ ಫ್ಲೇವರು, ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡಿರೋ ಫ್ಲೇವರು ಎಲ್ಲ ಸಖತ್ತಾಗಿ ಬರ್ತಿದೆ. ಅಲ್ಲಿಗೆ ಅದ್ರ ಕತೆ ಮುಗೀತು. ಕತೆ ಮುಗೀತು ಅಂದರೆ ಚಟ್ನಿ ಅಥವಾ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಸೊ ನೆಕ್ಸ್ಟು ತಿನ್ಬೇಕಾದ್ರೆ ತಿಂದು ಟೇಸ್ಟ್ ಮಾಡಿ ಹೆಂಗಿತ್ತು ಅಂತ ಹೇಳ್ತೀವಿ.
ಮಾಡಿದೆ ನಾಯಿಗೆ ಅನ್ನ ಹಾಕೋಕೆ ಮಾಡಿದೆ.
ಬದನೆಕಾಯಿ ಚಟ್ನಿ ಪಲ್ಯ ಜೊತೆಗೆ ಅಕ್ಕಿ ರೊಟ್ಟಿ. ನಾನು ನೋಡ್ದಂಗೆ ಫಸ್ಟ್ ಟೈಮ್ ಇವ್ರು ಅಕ್ಕಿ ರೊಟ್ಟಿ ಮಾಡ್ತಿದ್ದಾರೆ. I mean ನಾನು ನೋಡ್ದಂಗೆ ಮುಂಚೆ ಮಾಡೋ ಅಭ್ಯಾಸ ಇತ್ತಂತೆ.
ಬಟ್ ಆ ಫಿನಿಶಿಂಗ್ ಬರಲ್ಲ ಅಂತಾನೆ ತೆಳ್ಳಗೆ ಅಮ್ಮ ಮಾಡ್ದಂಗೆ ಬರಲ್ಲ, ಅದಕ್ಕೋಸ್ಕರ ಮಾಡ್ತಿರ್ಲಿಲ್ಲ ಫ್ರೆಂಡ್. ಅಮ್ಮ ಮಾಡೋದು ತುಂಬ ದೊಡ್ಡದಾಗಿ
ತೆಲುಗುಗೆ
ತೆಳ್ಳಗೆ ನೀಟಾಗಿರುತ್ತೆ. ಎಲ್ಲರೂ ಬೈತಾರೆ, ಮಾಡ್ತಾ ಮಾಡ್ತಾ ಹಾಗೆ ಪ್ರಾಕ್ಟೀಸ್ ಆಗುತ್ತೆ, ಕಲ್ತ್ಕೊಬೇಕು ಅಂತ.
ಅಂತೂ ಇಂತೂ ಬೆಳಗ್ಗೆ ಎದ್ದು ಮಾಡಿರೋ ಪಲ್ಯ ಟೇಸ್ಟ್ ಮಾಡ್ತಿದ್ದಾರೆ.
ಎಂತದ
ಹೆಂಗಿದೆ, ಹೆಂಗಾಗಿದೆ?
ಹುಡುಗರ ರೊಟ್ಟಿ ತಗೊಳ್ಳಿ, ನೀವು ತಿಂದೆ.
ಆಂಟಿ ಟೇಸ್ಟ್ ಮಾಡ್ತಾ ಇದ್ದಾರೆ. ಆಂಟಿ ಹೆಂಗಾಗಿದೆ?
ಚೆನ್ನಾಗಿದೆ,
ಚೆನ್ನಾಗಾಗಿದೆಯಾ? ಉಪ್ಪು ಹುಳಿ ಖಾರ ಏನು ಬೇಕಿತ್ತು?
ಖಾರ ಸ್ವಲ್ಪ ಬೇಕಿತ್ತು.